ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ಒಂದು ರಿಕ್ವೆಸ್ಟೆಡ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ, ಮಜ್ಜಿಗೆ ದೋಸೆ. ಇದನ್ನು ನಮ್ಮ ಸಬ್ಸ್ಕ್ರೈಬರು ಸುಮಾ ಕೋಟಿಯನ್ ಅನ್ನೋರು ಕೇಳಿದರು, ಮಜ್ಜಿಗೆ ದೋಸೆ ಮಾಡಿ ತೋರಿಸಿ ಅಂತ. ಹಾಗಾಗಿ ಮಜ್ಜಿಗೆ ದೋಸೆ ಮಾಡ್ತಾಯಿದ್ದೀನಿ. ಇದು ಸಾಫ್ಟಾಗಿ ಫ್ಲಫಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಕಡ್ದಿದ್ದ ಮಜ್ಜಿಗೆ ಬಳಸಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಮಜ್ಜಿಗೆ ದೋಸೆಗೆ ಎರಡು ಕಪ್ಪು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ದೋಸೆ ಅಕ್ಕಿ ಕೂಡ ತೊಗೊಳ್ಬೋದು. ಒಂದು ಕಪ್ನ ಮೆಜರ್ಮೆಂಟ್ಗೆ ಇಟ್ಕೊಂಡಿದ್ದೀನಿ. ಈ ಕಪ್ಪಲ್ಲಿ ಎರಡು ಕಪ್ಪು ಅಕ್ಕಿ ಮತ್ತು ಒಂದು ಕಪ್ಪು ಡೀಲಕ್ಸ್ ಪೇಪರ್ ಅವಲಕ್ಕಿ ಅಂತ ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ. ಈ ಥರ ಇರುತ್ತೆ ನೋಡಿ, ತೆಳುವು ಅಂದರೆ ತೆಳುವಾಗಿರುತ್ತೆ. ಇದು ಹಾಕೋದ್ರಿಂದ ದೋಸೆ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಕಡ್ದಿರೋ ಮಜ್ಜಿಗೆ ಎಷ್ಟು ಕ್ವಾಂಟಿಟಿ ಅಂತ ನಾನು ನೆನೆಸುವಾಗ ಹೇಳ್ತೀನಿ. ಒಂದು ಟೀ ಸ್ಪೂನಷ್ಟು ಮೆಂತ್ಯ, ನಾಲ್ಕೇ ಸಾಮಗ್ರಿಗಳು. ಈಗ ಒಂದು ಪಾತ್ರೆಯಲ್ಲಿ ಅಕ್ಕಿ ಹಾಕ್ಕೊಳ್ತೀನಿ. ರೇಷನ್ ಅಕ್ಕಿ, ದೋಸೆ ಅಕ್ಕಿ, ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು. ಇದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆಯೋಣ. ಈಗ ತೊಳೆದಿರೋ ಅಕ್ಕಿನ ಒಂದು ಸ್ಟ್ರೈನರಲ್ಲಿ ಹಾಕ್ಬಿಟ್ಟು ನೀರನ್ನೆಲ್ಲ ಪೂರ್ತಿ ಸೋ ಸೋರಿಸ್ಬಿಡ್ಬೇಕು. ಅವಲಕ್ಕಿನೂ ಈಗ ಒಂದೇ ಒಂದು ಸಲ ತೊಳೆಯೋಣ. ತುಂಬ ಹೊತ್ತು ನೀರು ಬಿಡಬಾರ್ದು, ತಕ್ಷಣ ನೀರೆಲ್ಲ ಚೆಲ್ಬಿಡಬೇಕು ತೊಳೆದ್ಬಿಟ್ಟು. ನೋಡಿ, ಇದು ಹಿಂಡ್ಕೊಂಡು ಈ ಅಕ್ಕಿ ಸೋರು ಹಾಕಿರ್ತೀನಲ್ಲ, ಅದ್ರ ಜೊತೆಗೆ ಇದನ್ನು ಸೇರಿಸ್ಬಿಡ್ತೀನಿ ಅವಲಕ್ಕಿನೂ. ನೀರು ಈ ಥರ ಹಿಂಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ನೀರೆಲ್ಲ ಸೋರಿಸಿರೋ ಅವಲಕ್ಕಿ ಮತ್ತು ಅಕ್ಕಿ, ಅವಲಕ್ಕಿ ಅಕ್ಕಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೆನೆ ಹಾಕೋದಕ್ಕೆ. ಈಗ ಇದರಲ್ಲಿ ಒಂದು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ತೀನಿ. ಈಗ ಮಜ್ಜಿಗೆನ ಇದರಲ್ಲಿ ಹಾಕಿ ನೆನೆಯೋಕ್ಕೆ ಬಿಡ್ತೀನಿ. ಮಜ್ಜಿಗೆ ಎಷ್ಟಿರಬೇಕು ಅಂತಂದರೆ, ನಾನು ಅಕ್ಕಿ ಅವಲಕ್ಕಿ ಎಷ್ಟು ಹಾಕಿರ್ತೀನೋ ಅದ್ರ ಮೇಲೆ ನೋಡಿ ಒಂದು ಇಂಚಷ್ಟು ಮಜ್ಜಿಗೆ ನಿಂತಿರಬೇಕು. ಅಷ್ಟು ಹಾಕಿದ್ರೆ ಕರೆಕ್ಟಾಗಿ ನೆನೆಯುತ್ತೆ. ಈಗ ಕರೆಕ್ಟಾಗಿರುತ್ತೆ. ಇದನ್ನು ಒಂದು ಫೈವ್ ಅವರ್ಸ್ವರೆಗೂ ನೆನೆಯೋದಕ್ಕೆ ಬಿಡಬೇಕು. ಅಕ್ಕಿ, ಅವಲಕ್ಕಿ, ಮೆಂತ್ಯ ಮೂರನ್ನು ಮಜ್ಜಿಗೆನಲ್ಲಿ ನೆನೆಸಿಟ್ಟಿದ್ದೆ. ಸಿಕ್ಸ್ ಅವರ್ಸ್ ಆಯಿತು, ಚೆನ್ನಾಗಿ ನೆಂದಿರುತ್ತೆ. ಈಗ ನೋಡೋಣ. ಮಜ್ಜಿಗೆನೆಲ್ಲ ಆಲ್ಮೋಸ್ಟ್ ಹೀರ್ಕೊಂಬಿಟ್ಟಿದೆ. ಅಕ್ಕಿ ಮೇಲೆ ಒಂದು ಇಂಚು ಬರೋ ಅಷ್ಟು ಮಜ್ಜಿಗೆ ಹಾಕಿದ್ದೆ. ಸೊ ಈಗ ನೋಡಿ ಪೂರ್ತಿ ಹೀರ್ಕೊಂಡಿದೆ. ಒಂದು ಸಲ ನೋಡೋಣ ಹೇಗೆ ನೆಂದಿದೆ ಅಂತ ಕಟ್ ಮಾಡಿ ತೋರಿಸ್ತೀನಿ. ಸುಲಭವಾಗಿ ಕಟ್ಟಾಗುತ್ತೆ, ಪುಡಿ ಪುಡಿ ಆಗುತ್ತೆ ಅಂದರೆ ಚೆನ್ನಾಗಿ ನೆಂದಿದೆ ಅಂತ. ಈಗ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ರುಬ್ಬೋದು. ಗ್ರೈಂಡರಲ್ಲಾದರೂ ರುಬ್ಬೋದು, ಮಿಕ್ಸರಲ್ಲಾದರೂ ರುಬ್ಬೋದು. ಇದಕ್ಕೆ ಎಕ್ಸ್ಟ್ರಾ ನೀರೇನು ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ. ಇದರಲ್ಲಿ ಇರೋ ಸ ಮಜ್ಜಿಗೆ ಅಂಶನೇ ಸಾಕಾಗುತ್ತೆ. ನುಣ್ಣಗೆ ರುಬ್ಬಬೇಕು. ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಹಾಕ್ಕೋಬಾರ್ದು ಅಂತೇನಿಲ್ಲ.
ದೋಸೆ ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ತುಂಬಾ ನುಣ್ಣಗೆ ರುಬ್ಬಬೇಕು. ಇಲ್ಲಿ ಒಂದು ನೆನ್ಪಿಟ್ಕೊಳ್ಬೇಕಾಗಿರೋದು ಅಂದರೆ, ನಾನಿಲ್ಲಿ ಕಡದ ಮಜ್ಜಿಗೆ ಉಪಯೋಗಿಸಿದ್ನಲ್ಲ, ಹುಳಿ ಬಂದಿರಬಾರ್ದು ಮಜ್ಜಿಗೆ. ಕಡದಿದ್ದ ದಿವಸನೇ ಫ್ರೆಶ್ ಆಗಿದ್ದಾಗೆ ಬಳಸ್ಬಿಟ್ಟು ದೋಸೆ ಮಾಡಬೇಕು ಒಂದು. ಇಲ್ಲ ಮಜ್ಜಿಗೆ ಕಡ್ದಿದ್ದು ಇಲ್ಲ ಅಂತ ಅಂದರೆ ಮೊಸರಿಗೆ ನೀರು ಹಾಕ್ಕೊಂಡು ಕಡಿದ್ಬಿಟ್ಟು ಅದನ್ನು ಕೂಡ ಬಳಸ್ಬೋದು. ಈಗ ಇದನ್ನು ಮುಚ್ಚಿಟ್ಟು ಫರ್ಮೆಂಟ್ ಆಗೋದಕ್ಕೆ ಓವರ್ ನೈಟ್ ಬಿಡಬೇಕು. ಓವರ್ ನೈಟ್ ಫರ್ಮೆಂಟ್ ಆಗಬೇಕು ಅಂತ ಹೇಳಿದ್ದೆ, ಆದರೆ ಟೆಂಪ್ರೇಚರ್ ಎಲ್ಲ ಜಾಸ್ತಿ ಇರೋದ್ರಿಂದ ಒಂದು ತ್ರೀ ಅವರ್ಸ್ಗೆ ಫರ್ಮೆಂಟ್ ಆಗಿಬಿಡ್ತು. ಸೊ ನಾನು ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬಿಟ್ಟಿದ್ದೆ. ಈಗ ನೋಡಿ ಎಷ್ಟರ ಮಟ್ಟಿಗೆ ಫರ್ಮೆಂಟ್ ಆಗಿದೆ. ಮಜ್ಜಿಗೆ ಹಾಕಿ ಮಾಡಿರೋದ್ರಿಂದ ಬೇಗ ಫರ್ಮೆಂಟೇಷನ್ ಆಗುತ್ತೆ. ಈಗ ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡು ದೋಸೆ ಮಾಡೋಣ. ನೀರು ಬೆರೆಸ್ಕೊಳ್ಳೋಕೆ ಮುಂಚೆ ಇದಕ್ಕೆ ಉಪ್ಪು ಹಾಕಿಲ್ಲ. ಈಗ ದೋಸೆ ಹಾಕೋಕ್ಕೆ ಮೊದಲು ಉಪ್ಪು ನೀರು ಎಲ್ಲ ಹಾಕಿ ಸೆಟ್ ಮಾಡ್ತೀನಿ. ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ. ಆಮೇಲೆ ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಬೋದು. ಗಟ್ಟಿಯಾಗಿ ರುಬ್ಬಿದ್ದೆ, ಈಗ ಸಾಕಷ್ಟು ನೀರು ಹಿಡಿಯುತ್ತೆ. ಈ ಕನ್ಸಿಸ್ಟೆನ್ಸಿನಲ್ಲಿ ಇದೆ. ಈಗ ದೋಸೆ ಮಾಡ್ಕೊಳ್ಳೋಣ. ತವಾ ಮೇಲೆ ಒಂಚೂರು ಎಣ್ಣೆ ಹಾಕಿದ್ದೆ, ಟಿಶ್ಯೂ ಪೇಪರ್ನಲ್ಲಿ ಒರೆಸ್ದೆ. ಈ ದೋಸೆನ ನಾವು ರೆಗ್ಯುಲರ್ ಸೆಟ್ ದೋಸೆನ ಹಾಕ್ದಂಗೆ ಹಾಕಬೇಕು, ಹರಡಕ್ಕೆ ಹೋಗಬಾರ್ದು. ಇದು ತುಂಬ ಹೋಲ್ಸ್ ಎಲ್ಲ ಫಾರಮ್ ಆಗುತ್ತಲ್ಲ. ಆಮೇಲೆ ಒಂದು ಲಿಡ್ ಕವರ್ ಮಾಡಬೇಕು. ಇದನ್ನು ಬೇಯಿಸಬೇಕಾದ್ರೆ ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ಮಜ್ಜಿಗೆ ಹಾಕಿ ಮಾಡಿರೋದ್ರಿಂದ ಬೇಗ ಒಂಥರ ಜಾಸ್ತಿ ಬೆಂದ್ಬಿಡುತ್ತೆ. ಹಾಗಾಗಿ ಕಡಿಮೆ ಉರಿನಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಬೇಕಾದರೂ ಹಾಕ್ಬೋದು. ತುಪ್ಪ ಹಾಕಿದ್ರೆ ಇನ್ನೂ ರುಚಿ ಜಾಸ್ತಿ, ಅವ್ರವ್ರ ಚಾಯ್ಸು. ಒಂದು ಎರಡು ನಿಮಿಷ ಲಿಡ್ ಕವರ್ ಮಾಡಿದ್ದೀನಿ. ಈಗ ನೋಡೋಣ. ಈಗ ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಹರಡೋದು ಬೇಡ.
ಮಜ್ಜಿಗೆ ದೋಸೆ ಜೊತೆಗೆ ಕಾಯಿ ಚಟ್ನಿ ಮಾಡಿದ್ದೀನಿ. ಕಾಯಿ ಚಟ್ನಿ ಮತ್ತು ಈರುಳ್ಳಿ ಪಲ್ಯ ಮಾಡಿದ್ದೀನಿ. ಇದನ್ನು ನಾನು ಮೈಸೂರು ಮಲ್ಲಿಗೆ ದೋಸೆ ಮಾಡಿದಾಗ ತೋರಿಸಿದ್ದೆ, ಈರುಳ್ಳಿ ಪಲ್ಯ ಹೆಂಗೆ ಮಾಡೋದು ಅಂತ. ಇದು ಕೂಡ ಯಾವುದೇ ಈ ಥರದ ದೋಸೆಗೆ ತುಂಬ ರುಚಿ ರುಚಿಯಾಗಿರುತ್ತೆ. ಹೇಗನ್ನಿಸ್ತು ಈ ರೆಸಿಪಿ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ನಮ್ಮ ರೆಸಿಪಿ ಇಷ್ಟ ಆಗಿದ್ದರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಂಥದ್ದೇ ಯೂನಿಕ್ ರೆಸಿಪಿಗಳಿಗಾಗಿ. Thank you.